ಸೊ ಈ ರೇಡಿಯೋ ಫ್ರೀಕ್ವೆನ್ಸಿ ಪಲ್ಸಸ್ ಬಂದು it can interfere with the device pulsation.
hmm
So ಆವಾಗ ಪೇಷಂಟ್ can develop ಅರಿದ್ಮಿಯಾ.
ಹ್ಮ್
ಅಂದರೆ ಆ ಒಂದು ರಿದಮ್ ಏನು ಹೋಗ್ತಾ ಇರಬೇಕು ಅದರಲ್ಲಿ ಏರ್ಪೇರ್ ಆಗುತ್ತೆ, which can be fatal also. Fatal ಅಂದರೆ ಈ ಒಂದು ಜೀವಕ್ಕೂ ಕೂಡ ಅಪಾಯ ಆಗ್ಬೋದು ಸಡನ್ನಾಗಿ ಆ ಥರ ರಿದಮ್ ಚೇಂಜ್ ಆದರೆ.
ಹ್ಮ್
ಆದ್ದರಿಂದ ಪೇಸ್ ಮೇಕರ್ ಇರೋರು ಫಸ್ಟ್ ಎಮ್ ಆರ್ ಐ ಮಾಡಿಸ್ಕೊಳ್ಬಾರ್ದು, ಅಥವಾ ಮಾ ಇದೆ ಅಂತಂದರೆ ಮೊದಲಲ್ಲಿ ತಿಳಿಸ್ಬೇಕು. ಯಾವುದೇ ರೇಡಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಹೋದಾಗ ಅವ್ರು ತಿಳಿಸ್ಬೇಕು.
ಹ್ಮ್
ಆ್ಯಂಡ್ ಅವರು ಅವ್ರು ಸ್ಕ್ಯಾನ್ ಮಾಡಿಸ್ಕೊಳ್ಳಿಲ್ಲ ಅಂದ್ರೂ ಇನ್ನೊಬ್ಬರು ಪೇಷಂಟ್ ಅಟೆಂಡರ್ ಆಗಿ ಕೂಡ ಇವರು ಹೋಗಬಾರ್ದು ಎಮ್ ಆರ್ ರೂಮ್ ಒಳಗಡೆಗೆ. ಯಾಕೆಂದರೆ ಎಮ್ ಆರ್ ಅದು ನಾವು ಈಗ ಎಲ್ಲ ಸ್ಕ್ಯಾನಿಂಗ್ ಏನು ಯೂಸ್ ಮಾಡ್ತೀವಲ್ಲ ಅದೆಲ್ಲನೂ ಸ್ಟ್ರಾಂಗ್ ಮ್ಯಾಗ್ನೆಟ್ಸ್. ಸೊ ಈವನ್ ಒಂದಷ್ಟು ಡಿಸ್ಟೆನ್ಸಲ್ಲಿ ಎಂಟು ಹತ್ತು ಫೀಟ್ ಡಿಸ್ಟೆನ್ಸಲ್ಲಿ ಇದ್ರೂ ಕೂಡ it can still affect.
ಹ್ಮ್ ಹ್ಮ್ hmm
So ಹಾಗಾಗಿ ಪೇಸ್ ಮೇಕರ್ ಇರೋರು ಒಳಗಡೆ ಹೋಗಬಾರ್ದು.
ಹ್ಮ್
ಒಂದು ವೇಳೆ ಆ ಥರ ಪೇಷಂಟ್ಸ್ ಮಾಡಲೇಬೇಕಾದ್ರೆ ಎಮ್ ಆರ್ ಐ ಅವ್ರನ್ನ ಕಾರ್ಡಿಯಾಲಜಿ ಸೂಪರ್ವಿಷನಲ್ಲಿ ಆ ಪೇಸ್ ಮೇಕರ್ನ ಟೆಂಪ್ರರಿಯಾಗಿ ಹಾಲ್ಟ್ ಮಾಡಿ ಸ್ಕ್ಯಾನ್ ಮಾಡಿ ಮತ್ತೆ ಆನ್ ಮಾಡ್ಬೋದು.
ಹ್ಮ್ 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 Okay okay.